ಕನ್ನಡ ಜಾಣ ಜಾಣೆಯ ನಮಸ್ಕಾರ. ನಿನ್ನೆ ವಿಧಾನಸೌಧದಲ್ಲಿ ಉದಿರಿದಂಥ ಅಣುಮುತ್ತುಗಳು, ಹಣಿಮುತ್ತುಗಳು, ಅನುರಣಗೊಳಿಸಿದ ಮಾತುಗಳು ಇಡೀ ಜಗತ್ತಿನ ಪ್ರಜಾಪ್ರಭುತ್ವವಾದಿಗಳೆದುರು ಕನ್ನಡಿಗರು ತಲೆ ತಗ್ಗಿಸ್ಬೇಕು, ಅವಮಾನದಿಂದ ಕುಗ್ಗೋಗ್ಬೇಕು. ಇಂಥ ಲಫಂಗರನ್ನ, ಇಂಥ ಥರ್ಡ್ ಕ್ಲಾಸ್ ಗುಂಡಗಳನ್ನ, ರೌಡಿಗಳನ್ನ, ಅಯೋಗ್ಯರನ್ನ ವಿಧಾನಸೌಧಕ್ಕೆ ಕಳಿಸಿದೀವಲ್ಲ ಅಂತೇಳಿ ನಾವು ತಲೆ ತಗ್ಗಿಸಿ ಜಗತ್ತಿನ ಎಲ್ಲ ಪ್ರಜಾಪ್ರಭುತ್ವವಾದಿಗಳೆದುರು ಕ್ಷಮೆ ಕೇಳ್ಬೇಕು ಕನ್ನಡಿಗರು. ನಾವು ಯಾವತ್ತೂ ಇಲ್ದಿರೋದು ಇಡೀ ಕರ್ನಾಟಕದಲ್ಲಿ ತುಂಬಾ ಆಗಿದೆಯಲ್ವಾ ಈ ತರ ಜನರ ನಡುವೆ ದೊಡ್ಡ ಗುಲ್ಲೆದ್ದಂತ ಹಲವಾರು ಕೇಸ್ಗಳಾಗಿದೆ. ಡಿ ಕೆ ರವಿದು ಇದೇ ತರ ಆಗಿತ್ತು, ಮತ್ತೆ ಬೇರೆ ಬೇರೆದಾಗಿತ್ತು. ಅದು ಸೌಜನ್ಯದು ಸಂತೋಷವಲ್ಲ ಅಂತ ಬಂದು ದೊಡ್ಡ ಮಟ್ಟದಲ್ಲಿ ನಾಡಿನಾದ್ಯಂತ ಸಂಚಲನ ಮೂಡಿಸಿತ್ತು. ಎರಡ್ ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ಕೊಲೆಯಾದಾಗ ಸಂಚಲನ ಮೂಡಿಸಿತ್ತು. ಯಾವತ್ತು ಬರದ ರಾಜಕಾರಣಿಗಳು ಇವತ್ತು ಏನು ಹೊರಗಡೆ ನೋಡಿದ್ರೆ ಮೆರವಣಿಗೆ ಹೋಗ್ತಾರಂತ ಕಾರಲ್ಲಿ, ಇನ್ನೊಂದ್ ಕಡೆ ನೋಡಿದ್ರೆ ವಿಧಾನಸೌಧದಲ್ಲಿ ಮಾತಾಡ್ತಾರಂತೆ, ಪ್ರೆಸ್ ಮೀಟ್ ಮೇಲೆ ಮಾತಾಡ್ತಾರಂತೆ. ಯಾರು ಸರ್ಕಾರದ ಪ್ರತಿನಿಧಿಗಳು ಈ ಮಟ್ಟಕ್ಕೆ ಮಾತಾಡ್ತಾವ್ರೆ ಅಂದ್ರೆ ಏನು ಇವ್ರ ಹಂಡಿಗೆ ಬೆಂಕಿ ಬಿದ್ದಿರೋದು ಅಂತ ಒಳಸುಳಿಗಳು ಏನ್ ಸಿಕ್ತಿವ್ರಿಗೆ? ನಿನ್ನೆ ಮಧ್ಯಾಹ್ನ ನನಗೆ ಒಂದು ವಾಸನೆ ಹೊಡಿತು, ಅರ್ಥ ಆಯ್ತು. ಯಾಕೆಂದ್ರೆ ಮೈಸೂರಲ್ಲಿ ಒಂದು ಮೀಟಿಂಗು ನಾನು ಹೋಗಿದ್ದೆ ಅಲ್ಲಿ. ಅಲ್ಲಿ ಆಶ್ಚರ್ಯ ಏನಪ್ಪಾ ಅಂದ್ರೆ ಸೌಜನ್ಯ ಗೌಡಳನ್ನ ಎತ್ಕೊಂಡು ಹೋಗಿ, ಆ ಸೌಜನ್ಯ ಗೌಡ ಹುಡುಗಿ ಏನಿದ್ಲಲ್ಲ, ರೇಪ್ ಆದ್ಲಲ್ಲ, ಅವಳನ್ನ ಕಿಡ್ನಾಪ್ ಮಾಡಿದಂಥ ಆ ಘಟನೆ ನೋಡಿದವರು ಅದೇ ಡೇಟಲ್ಲಿ ಆ ಡೇಟು, ಸಮಯ, ಸಂದರ್ಭವನ್ನ ನಿಖರವಾಗಿ ಹೇಳಿದ್ರು, ಎಳೆ ಎಳೆಯಾಗಿ ಬಿಚ್ಚಿಟ್ರು. ಮಂಡ್ಯದ ಒಬ್ಬ ಹೆಣ್ಮಗಳು ಸಾಕ್ಷಿ, ಕೆಲ ಸಾಕ್ಷಿಯಲ್ಲಿ ಸಾಕ್ಷಿಲಿ ಅಂತ ಮಂಡ್ಯದ ಒಬ್ಬ ಹೆಣ್ಮಗಳು. ನೀವು ಕೇಳ್ಬೋದು, ಇಲ್ಲೆಲ್ಲ ಕೂತ್ಕೊಂಡು ಮಾತಾಡೋದು ಏನೋ ಒಂದು ಯೂಟ್ಯೂಬಲ್ಲೆಲ್ಲ ಕೂತ್ಕೊಂಡು ಮಾತಾಡೋದು, ಸಾಕ್ಷಿಗಳಿದ್ರೆ ಸರ್ಕಾರಕ್ಕೆ ಕೊಡಿ, ಎಸ್ ಐ ಟಿ ಕೊಡಿ ಅಲ್ವಾ? ಅಷ್ಟು ತಿಳುವಳಿಕೆ ನಂಗೂ ಇದೆ, ಅಷ್ಟು ತಿಳುವಳಿಕೆ. ಆಲ್ರೆಡಿ ಆ ಹೆಣ್ಮಗಳು ಒಂದೂವರೆ ಗಂಟೆಗಳ ಕಾಲ ಎಸ್ ಐ ಟಿಗೆ ವರದಿಯನ್ನು ಒಪ್ಪಿಸಿದ್ದಾರೆ. ಫೋನ್ ಮುಖಾಂತರ ಒಂದೂವರೆ ಗಂಟೆಗಳು ಎನ್ಕ್ವೈರಿ ಮಾಡಿದ್ದಾರೆ. ಖುದ್ದು ಆಕೆನ ಕರ್ಸ್ಕೊಂಡು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಆಲ್ರೆಡಿ ಕೊಟ್ಟಾಯ್ತು. ಯಾವುದೇ ತನಿಖೆಗೆ ಸಿದ್ಧ ಆತ ಆಕೆ. ಒಬ್ಬ ಬಹುಶಃ ಅಂಗನವಾಡಿಯಲ್ಲಿ ಕೆಲಸ ಮಾಡ್ತಿದ್ದಂತ ಒಬ್ಬ ಹೆಣ್ಮಗಳು ಇವತ್ತು ರಿಟೈರ್ಡ್ ಆಗಿದ್ದಾರೆ. ಅವ್ರು ಹೇಳ್ತಾರೆ, ಕೆಲವರು ಕೇಳಿದ್ರು ಯಾಕೆ ನಿಮ್ಗೆಲ್ಲ ಧಮಕಿ ಹಾಕಲ್ವಾ, ನಮ್ಗೆ ನಮ್ಮಂತರಿಗೆಲ್ಲ ತುಂಬಾ ಬಂದಿತ್ತಲ್ಲ ಅದೆಲ್ಲ, ಅಲ್ಲಿ ಹೇಳ್ಕೊಳಕ್ ಹೋಗಲ್ಲ ಅಷ್ಟೇ. ಅಲ್ಲಿಗೂ ತುಂಬಾ ಜನಕ್ಕೆ ಅನುಭವಗಳಾಗಿತ್ತು. ನಾವು ಸ್ಟ್ಯಾನ್ಲಿ ಅವ್ರು ಹೇಳಿದ್ರು, ನನ್ನ ಮೇಲೆ ಎರಡು ಸಲ ಅಟ್ಯಾಕ್ ಮಾಡಕ್ ಬಂದ್ರು ಅಂತ. ಇಂಥ ನೀಚಾತಿ ನೀಚರು ಗು- ಗೂಂಡಾಗಳು ನೋಡ್ತೀವಿ ವಿಧಾನಸೌಧದಲ್ಲಿ, ಗೂಂಡಾಗಳಲ್ಲ ಅವರೆಲ್ಲ. ನೀವು ಯಾವ ಧೈರ್ಯದ ಮೇಲೆ ಬಂದು ಮಾತಾಡ್ತಾ ಇದ್ರಂತ. ಆವಾಗ ಅವ್ರು ಹೇಳ್ತಾರೆ, ಇರೋದೇ ಹೆಣ್ಮಕ್ಳು ಮದುವೆ ಆಗೋಯ್ತು, ನಾನು ತಲೆ ಕೆಡ್ಸ್ಕೊಳಲ್ಲ, ಇಷ್ಟಾಗೂ ನಮ್ ಕಣ್ ಮುಂದೆ ನೋಡ್ಕೊಂಡು ಸುಮ್ಮನಿದ್ರೆ ನಮ್ಮಂತರ ಆತ್ಮವಂಚಕರು ಯಾರು ಇದೀವಾ ನೋಡಿ, ಆತ್ಮವಂಚನೆ ಮಾತಾಡ್ತಾರೆ ಅವರು. ಆ ಕಾರಣಕ್ಕೆ ಏನ್ ಬೇಕಾದ್ರೂ ಆಗಲಿ ನನಗೆ, ಏನ್ ಬೇಕಾದ್ರೂ ಯಾವುದೇ ಪರೀಕ್ಷೆಗಳು ಮಾಡಿ, ಯಾವುದೇ ಟೆಸ್ಟ್ಗಳು ಮಾಡಿ, ಬ್ರೈನ್ ಮ್ಯಾಪಿಂಗ್ ಮಾಡ್ತೀರಾ, ಏನಾರು ಮಾಡ್ಕೊಳ್ಳಿ, ನಾನು ರೆಡಿ, ಸತ್ಯ ಹೇಳ್ತೀನಿ. ಆಲ್ರೆಡಿ ಒಂದೂವರೆ ಗಂಟೆ ಎಸ್ ಐ ಟಿಗೆ ಒಪ್ಪಿಸಿ ಆಯ್ತವರು. ಇದು ನ್ಯೂಸ್ ಇವ್ರಿಗೆ ಬಂದು ಸಿಕ್ಕಿದೆ ಇವರಿಗೆ. ಸಿದ್ದರಾಮಯ್ಯನವರು ಸೂಕ್ಷ್ಮವಾಗಿ ಹೇಳಿದ್ರೆ ನೆನಪಿದ್ಯಾ? ಭಾವನಾತ್ಮಕವಾಗಿ ಮಾತಾಡಕ್ ಹೋಗ್ಬೇಡಿ ಅಂದ್ರೆ ಅಲ್ಲಿ ತಿರುಳಿದೆ ಅಂತ. ಈ ಕೆಲವು ಕಿತ್ತೋಗಿರೋ ಕೆಲಸಕ್ಕೆ ಬಾರದ ಕೆಲವು ಮೀಡಿಯಾಗಳು, ಕೆಲವರಂತೂ ಸುಮ್ ಸುಮ್ನೆ ಏನೋ ಕಂಡಿರ್ತಾರೆ ಇವ್ರೆ, ಅಲ್ಲೇನು ಸಿಕ್ಕಿಲ್ಲ, ಅದು ಸಿಕ್ಕಿಲ್ಲ, ಇದು ಸಿಕ್ಕಿಲ್ಲ, ದಾರಿ ತಪ್ಪಿಸ್ತಾ ಇದಾರಲ್ಲ. ಅದಲ್ಲ ಎಸ್ ಐ ಟಿ ಮಾಡಿರೋದು ಅದೊಂದಕ್ಕೆ ನಂಗಾದ್ರೆ ಅದು ಫಸ್ಟ್ ಬೇಸಿಕ್ ತಿಳ್ಕೊಬೇಕು. ಎಸ್ ಐ ಟಿ ಮಾಡಿದ ಮೇಲೂ ಸಹ ಸ್ವತಃ ಸರ್ಕಾರದ ಪ್ರತಿನಿಧಿಗಳು ಮಾತಾಡ್ತಾವ್ರೆ ಅಂದ್ರೆ ಇನ್ನೆಷ್ಟರ ಮಟ್ಟಿಗೆ ಇವ್ರಿಗೆ ಬೆಂಕಿ ಬಿದ್ದಿರ್ಬೋದು. ಅವಾಗ ಅರ್ಥ ಆಯ್ತು ನನಗೆ, ಓ ಇವರು ಮಾತಾಡ್ತಾ ಇರೋದು ಈ ಕಾರಣಕ್ಕೆ, ಸಾಕ್ಷಿ ಬಂದಾಯ್ತು, ಎಸ್ ಐ ಟಿ ಮುಂದೆ ವರದಿ ಒಪ್ಪಿಸ ಆಯ್ತು, ಇವರ ಪಾಸ್ ಅಂತಿರೋ ಮತ್ತೊಂದಂತಿರೋ ಏನೋ ಅದು ಕೇಳಿದೀನಿ, ಬಚ್ಚ ಹುಳಗಳಿಗೂ ಅಂತ ಹೇಳ್ಬಿಟ್ಟು. ಬೆನ್ಸ್ ಕಾರ್ನ ನಡೆದಾಡ ದೇವ್ರಿದಾನಲ್ಲ, ಅವನ ಬಚ್ಚ ಹುಳಗಳಿವೆಲ್ಲ, ಅವನ್ನ ಸೇವ್ ಮಾಡಬೇಕು. ಆ ಕಾರಣಕ್ಕೆ ಇವತ್ತು ಮಾತಾಡ್ತಾವ್ರೆ. ನರಸತ್ತರ ತರ ಬಿದ್ದಿದ್ದಂತೆ ಬಿಜೆಪಿ ನಾಯಕರು ಇವತ್ತು ವಿಧಾನಸೌಧದಲ್ಲಿ ಹರ್ಕೊಂಡು, ಅಲ್ಲಿ ಅಲ್ಲಿ ಅಶೋಕ್ ಇಂಗ್ಲೀಷ್ ಮಾತಾಡೋದು ಯಾವತ್ತೂ ನೋಡಿರಲ್ಲ, ಏನು ಅಣ್ಣನ ಇಂಗ್ಲೀಷು, ಆಕ್ಸ್ಫರ್ಡ್ ಇಂಗ್ಲೀಷು. ಹ್ಮ್ ಇದಕ್ಕೆಲ್ಲ ಕುಮ್ಮಕ್ಕು ಮಿಸ್ಟರ್ the D K Shivakumar ನಿಮ್ದೇ, mister D K D K Shivakumar ನಿಮ್ದೇ. ಇವತ್ತು ಇಡೀ ರೈತ ಸಮುದಾಯ ಅಥವಾ ನಿಮ್ಮ ರೇ ನೇರವಾಗಿ ಹೇಳ್ತು ಒಕ್ಕಲಿಗರ ಸಮುದಾಯ ರೀ, ನಿಮ್ಮನ್ನ ಕೈ ಬಿಟ್ರು. ಒಂದು ಸಿಂಪತಿ ಇತ್ರಿ, ಅಯ್ಯೋ ಪಾಪ ಏನೋ ಡಿ ಕೆ ಶಿವಕುಮಾರ್ ನಮ್ಮನೊಬ್ಬ ಮುಖ್ಯಮಂತ್ರಿ ಆಗ್ತಾರೆ ಅಂತ ತುಂಬಾ ಜನ ಓಟ್ ಹಾಕಿದ್ರು. ನೀವು ಕೇಳಿದ್ರಲ್ಲ, ಪೆನ್ ಕೊಡಿ ನನಗೆ ಅಂತ ಹೇಳ್ಬಿಟ್ಟು ಓಟ್ ಹಾಕಿದ್ರು. ಆಗ್ಲಿಲ್ವಲ್ಲ, ಈ ಸಿದ್ದರಾಮಯ್ಯ ಗ್ಯಾಂಗ್ ಗ್ಯಾಂಗ್ ಮೋಸ ಮಾಡ್ಬಿಡ್ತು, ಈ ಮನುಷ್ಯ ಆಗ್ಲಿಲ್ವಲ್ಲ ಅಂತ ಒಂದು ಸಣ್ಣ ಏನೋ ನಮ್ಮವರು ಅಂತ ಇತ್ತು ತುಂಬಾ ಜನಕ್ಕೆ. ನಿನ್ನೆ ಖುದ್ದು ತುಂಬಾ ಜನ, ಮಿನಿಮಮ್ ಒಂದು ಇಪ್ಪತ್ತು ಜನ ಫೋನ್ ಮಾಡಿ ಹೇಳಿದ್ರು, ನಮ್ಗೆ ಹೊಂಟೋಯ್ತು ಅಂತ. ಯಾರು ಬಯಸಲ್ಲ ನಿಮ್ಗೆ. ನಿಮ್ಮ ಸುತ್ತಮುತ್ತಲ ಬಟ್ಟಂಗಿಗಳು ಚೇಲಾಗಳು ಮಾತ್ರ ಬಯಸ್ತಾರೆ ಬಿಟ್ರೆ ಒಬ್ಬ ಜನಸಾಮಾನ್ಯ ಯಾರು ಸಹ ನೀವು ಮುಂದಿನ ಮುಖ್ಯಮಂತ್ರಿ ಆಗ್ಬೇಕು ಅಂತ ಬಯಸ್ತಾ ಇಲ್ಲ. ಇವತ್ತು ಕಳ್ಕೊಂಡ್ರಿ, ಮುಂದಿನ ಎಲೆಕ್ಷನ್ಗೆ ಇದೇ ವಿಚಾರ. ಬನ್ನಿ ನೀವು, ಬನ್ನಿ ಜನಗಳ ಹತ್ರ ಬರ್ಬೇಕಲ್ಲ. ಧಮಕಿ ಹಾಕ್ತೀರಾ, ರೋಪ್ ಹೊಡಿತೀರಾ ನೀವು ರೀ? ಈಗ ನಿಮ್ಮ ಮುಖಗಳ ಅನಾವರಣ ಆಗ್ತಾ ಇದೆ. ನೀವು ತಿಹಾರ್ ಜೈಲಿಂದ ಹೆಂಗ್ ಬಂದ್ರಿ, ಹೆಂಗ್ ಬಿಡುಗಡೆ ಆಯ್ತು, ಹೆಂಗ್ ಬಂದ್ರಿ ಅಂತ ಈಗ ಅನಾವರಣ ಆಗ್ತಾ ಇದೆ. ಯಾಕೆ ಅಂದ್ರೆ ಅಲ್ಲೊಬ್ಬಿದ್ದಾನೆ ಆರ್ ಟಿ ನಗರದಲ್ಲಿ ಮೂರ್ಖಾಸಿನ ಜ್ಯೋತಿಷ್ ಒಬ್ಬಿದ್ದಾನೆ, ಇವರ ರಾಜಗುರು, ಆಸ್ಥಾನ ಗುರು ಇವರಿಗೆ, ಡಿ ಕೆ ಶಿವಕುಮಾರ್ ಅವ್ರಿಗೆ, ಮಿಸ್ಟರ್ ಡಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಮೂರ್ಖಾಸಿನ ಜ್ಯೋತಿಷಿ ಅವನು. ಈ ಮುಂಡಾಸು ಇವನು ಬಿಜೆಪಿಯಿಂದ ರಾಜ್ಯಸಭೆ ಅಲ್ವಾ, ಇವರೆಲ್ಲ ಲಿಂಕ್ಗಳು ಇವರು ತಿಹಾರ್ ಜೈಲಿಂದ ಬಂದಿದ್ದು. ಅಷ್ಟೇ ಅಲ್ಲ, ನಾನು ಹೇಳಿದ್ನಲ್ಲ, ಈ ಮುಂಡಾಸುವಿನ ಸ್ವಸಹಾಯ ಸಂಘ ಏಳುವರೆ ಸಾವಿರ ಕೋಟಿ ಮುಂಡಾ ಮುಚ್ಕೊಂಡು ಹೋಯ್ತು. ಹೇಳಿ, ಏಳುವರೆ ಸಾವಿರ ಕೋಟಿ ಮುಂಡಾ ಮುಚ್ಕೊಂಡು ಹೋಯ್ತು. ಜನ ತಿರುಗಿ ಬಿದ್ದಿದ್ದಾರೆ, ಕಟ್ತಾ ಇಲ್ಲ ಜನ ಯಾವನುವೆ.
ಅದಕ್ಕೆ ಕೆಲವರು ಹೇಳಿದ್ರು ಎಲ್ಲ ಇವ್ರದೇ ದುಡ್ಡು ಹಾಕಿರ್ಬೇಕು, ತುಂಬಾ ಜನ ದುಡ್ಡಿದೆ ಇನ್ವೆಸ್ಟ್ ಮಾಡಿದ್ರೆ ಅಂತ. ಅದು ನಾನು ಯಾರನ್ನೋ ಕೇಳೋದಿಲ್ಲ, ಇಲ್ಲ ಹಂಗೆಲ್ಲ ಬರಲ್ಲ, ಇವರು ಅದಕ್ಕೆ ಇನ್ವೆಸ್ಟ್ ಮಾಡಿಲ್ಲ, ಬೇರೆ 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 ಲಿಂಕ್ ಇದೆ, ಇವರೆಲ್ಲ ಒಂದೇ, ಬೇರೆ ಬೇರೆ ವ್ಯವಹಾರಗಳಿದೆ, ಕತ್ತಲೆ ವ್ಯವಹಾರಗಳಿದೆ. ನಾನು ಯಾಕೆ ಇವತ್ತು ಗಾಂಧಿ ಫೋಟೋ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಹೇಳ್ಬೇಕಾಗಿದ್ದು ಇಂಥ ನೀಚಾತಿ ನೀಚರು, ಇಂಥ ನೀಚಾತಿ ನೀಚರು ಇವತ್ತು ಫ್ಲಾಗ್ ಹಾರಿಸ್ತಾ ಇದ್ರಲ್ಲ, ಎದೆಯೊಳಗೆ ಯಾರು ಇಟ್ಕೊಂಡಿದ್ರು ನೀವು? ಗಾಂಧಿ ಯಾವುದನ್ನು ವಿರೋಧಿಸಿದ್ರು, ಗಾಂಧಿನ ಯಾರ್ಯಾರು ಕೊಂದ್ರು ಅಂತ ಲಫಂಗರನ್ನ ಇವತ್ತು ಎದೆಲಿ ಇಟ್ಕೊಂಡಿದ್ರ ನೀವು. ಎದೆಲಿ ಇಟ್ಕೊಂಡು ರಾಜ್ಘಾಟಲ್ಲಿ ಹೋಗಿ ನಮಸ್ಕಾರ ಹೊಡಿತೀರಾ? ನಾಚಿಗೆಟ್ಟವರು ಇವತ್ತು ಗಾಂಧಿಯ ಎದುರು ಫ್ಲಾಗ್ ಹಾರಿಸ್ತೀರಾ, ಗಾಂಧಿ ಬಗ್ಗೆ ಮಾತಾಡ್ತೀರಾ, ನಿಮ್ ನಾಲ್ಗೆ ಬಿದ್ದೋಗಲ್ವೇನ್ರೋ? ನಾಚಿಕೆ ಆಗಲ್ವೇನ್ರೋ ನಿಮ್ಗೆ? ಗಾಂಧಿ ಯಾವ ಕೋಮುವಾದವನ್ನ, ಜಾತಿವಾದವನ್ನ, ಯಾವ ಫ್ಯೂಡಲ್ಗಳನ್ನ ವಿರೋಧ ಮಾಡಿದ್ರು, ಪ್ರಾಣ ತೆತ್ತರು. ಗಾಂಧಿಯನ್ನ ಕೊಂದದ್ದು ಇದೇ ಅಯೋಗ್ಯರು, ಇದೇ ಜಾತಿವಾದಿಗಳು, ಕೋಮುವಾದಿಗಳು, ಅವತ್ತಿನ ರಾಜ ಮಹಾರಾಜ ಅನ್ಸ್ಕೊಂಡ ಫ್ಯೂಡಲ್ಗಳು, ಅಧಿಕಾರಶಾಹಿಗಳು, ಈ ಎಲ್ಲ ನೀಚರು ಸೇರ್ಕೊಂಡು ಆರ್ ಎಸ್ ಎಸ್ ಮುಖಾಂತರ ಕೊಂದ್ರು. ಇವತ್ತು ಈ ಮುಂಡಾಸು ಇದನ್ನಲ್ಲ, ಬೆನ್ಸ್ ಕಾರ್ ಓಡಾಡುವ ದೇವಮಾನವ ಈತ ವಿಶ್ವ ಹಿಂದೂ ಪರಿಷತ್ತಲ್ಲಿ ಒಂದು ಸಲಹಾ ಕಮಿಟಿಲೇನೋ ಈತನ ಹುದ್ದೆ ಇದೆ, ಸಲಹಾ ಕಮಿಟಿ. ಅವನು ಹೇಳಿದ್ನಲ್ಲ, ಆರ್ ಟಿ ನಗರದ ಒಬ್ಬ ಮೂರ್ಖಾಸಿನ ಜ್ಯೋತಿಷಿ, ಇವರೆಲ್ಲ ಒಂದೇ. ವಿಶ್ವ ಹಿಂದೂ ಪರಿಷತ್ ಯಾವುದು? ಆರ್ ಎಸ್ ಎಸ್ನ ಒಂದು ಭಾಗ. ಗಾಂಧಿ ಕೊಂದವ್ರು ಯಾರು? R S S. ಇಲ್ಲ ಅಂತ ಹೇಳಿ ಅವರು ಸಾಕ್ಷಿ ಸಮೇತ ಇದೆ ನಮ್ಮ ಹತ್ರ. ಓದ್ರಿ ಗಾಂಧಿ ಅಂತ ಓದ್ರಿ ನೀವು, ಹಂಡ್ರೆಡ್ ಪರ್ಸೆಂಟ್ ಓದ್ರಿ, ಗೊತ್ತಾಗುತ್ತೆ. ಬರೀ ಗೂಡ್ಸೆ ಅಲ್ಲ, ಅವತ್ತು ನೇಣಾಕ್ತಾ ಇದ್ದು ನಿಜವಾಗ್ಲೂ ಸಹ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಹತ್ಯೆಯ ಕೇಸು ಪ್ರಾಮಾಣಿಕ ತನಿಖೆ ನಡೆದಿದ್ರೆ ತುಂಬಾ ತುಂಬಾ ದೊಡ್ಡ ದೊಡ್ಡ ತಲೆಗಳು ನೇಣುಗಂಬಕ್ಕೆ ಇರಬೇಕಾಗಿತ್ತು. ನನಗೆ ಯಾರೋ ಗಾಂಧಿ ಮೊಮ್ಮಗನೇ ಒಂದ್ ಕಡೆ ಬರ್ಕೋತಾರೆ, ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರು ಮೊಮ್ಮಗ ಒಂದ್ ಕಡೆ ಬರ್ಕೋತಾರೆ. ಇವರಿಗೆ ಬದುಕಿರುವ ಗಾಂಧಿ ಕಿರಿಕಿರಿ ಆಗ್ತಾ ಇದ್ರು, ಬದುಕಿರುವ ಗಾಂಧಿ ಕಿರಿಕಿರಿ ಆಗ್ತಾ ಇದ್ರು, ಹುತಾತ್ಮ ಗಾಂಧಿ ಓಟ್ ತಂದು ಕೊಡ್ತಾ ಇದ್ರು. ನಿಜ ತಾನೆ? ಮೊನ್ನೆ ಮೊನ್ನೆ ಮೂವತ್ತು ಕೋಟಿ ಖರ್ಚು ಮಾಡುವ ಯಾವ ಪುರುಷಾರ್ಥಕ್ಕೆ ಮಾಡಿದ್ರಿ? ಯಾವ ಪುರುಷಾರ್ಥಕ್ಕೆ ಮಾಡಿದ್ರಿ? ಇಂಥ ಗಾಂಧಿ ಕೊಂದರ್ನ ನೀವು ಗುಂಡಿಗೆಲ್ಲಿ ಇಟ್ಕೊಂಡು ಗಾಂಧಿ ಫೋಟೋ ಇಟ್ಕೊಂಡು ಫ್ಲಾಗ್ ಹಾರಿಸ್ತಿರಲ್ಲ, ನಿಮ್ಮಂಥ ವಂಚಕರು. ಅದಕ್ಕೆ ಹೇಳಿದ್ದು, ಇವತ್ತು ಕರ್ನಾಟಕದ ಜನ ಜಗತ್ತಿನ ಪ್ರಜಾಪ್ರಭುತ್ವವಾದಿಗಳೆದುರು ನಾವು ತಲೆ ತಗ್ಗಿಸ್ಬೇಕು. ಕಾರಣ ಇಷ್ಟೇ, ಕರ್ನಾಟಕ ವಿಧಾನಸಭೆ ಅಂದ್ರೆ ತುಂಬಾ ಹೆಸರೈತ್ರಿ, ಎಂತೆಂಥ ಚರ್ಚೆಗಳಾಗಿದಾವಲ್ಲಿ, ಆರೋಗ್ಯಕರವಾದ ಡಿಬೇಟ್ಗಳಾಗಿದ್ದಾವೆ, ಎಂತೆಂಥ ರಾಜಕಾರಣಿಗಳಿದ್ರಲ್ಲಿ. ಇವತ್ತು ನೀವು ತಂದಿದ್ದೇನು ಏನ್ರಿ? ನಮ್ಮ ಹುಡುಗರೇ ನೋಡ್ಕೋತಾರೆ. ಸ್ಪೀಕರ್ ಏನ್ ಮಾಡ್ತಾ ಇದ್ರಾ? ಈ ಮಾತಾಡುವಾಗ ಮುಖ್ಯಮಂತ್ರಿಗಳ ನೀವೇನ್ ಮಾಡ್ತಾ ಇದ್ರಿ? ಗೂಂಡಾಗಳನ್ನ ಕೂತ್ಕೊಂಡಿದ್ರಲ್ರಿ, ಒದ್ದು ಹೊರ್ಗಾಕ್ಬೇಕಲ್ರಿ. ಬೇರೆ ಬೇರೆ ವಿಚಾರಕ್ಕೆಲ್ಲ ಬೌನ್ಸರ್ನ ಕರೆಸಿ ಹೊರ್ಗಾಕ್ತಿರಲ್ಲ. ಈ ಅವಿವೇಕಿನ, ವಿಶ್ವನಾಥನ್ನ ಅಯೋಗ್ಯನ ಎತ್ತಿ ಹೊರಗಡೆ ಹಾಕ್ಬೇಕಲ್ವಾ? ಏ ಗುಂಡ ನೀನು ಅಂತ ಹೇಳ್ಬಿಟ್ಟು ಒಬ್ಬ ರೌಡಿ ಇಷ್ಟ ಮಾತಾಡ್ತಾವನೆ ಅಂದ್ರೆ ನಮ್ಮ ಹುಡುಗರು ನೋಡ್ಕೋತಾರೆ. ಸಿದ್ದರಾಮಯ್ಯನವರೇ, ಸಾಮಾಜಿಕ ನ್ಯಾಯ ಮಾತಾಡೋರು ಬಾಯಿ ಮುಚ್ಕೊಂಡು ಕೂತಿದ್ದೀರಾ ನೀವು. ಡಿ ಕೆ ಶಿವಕುಮಾರ್ ಹೊರಗಡೆ ಬಂದು ಏನ್ರಿ ಬೊಗಳ್ತಾ ಇದ್ರ ನೀವು?
ಏನ್ ಬೊಗಳ್ತಾ ಇದ್ರ ನೀವು? ಈ ಧಮ್ಕಿಗೆ ಗುಂಡಾಗಿರಿಗೆ ಯಾವನು ಎದರಲ್ಲ, ಬಗ್ಗಲ್ಲ. ಗಾಂಧಿಯೇ ಓದ್ಕೊಂಡವನು ಯಾವನು ಎದರಲ್ಲ. ಒಂದ್ ತಿಳ್ಕೊಳ್ಳಿ, ಇವತ್ತು ನಮ್ಮದೇ ದೇಶ, ನಾವು ಸಂವಿಧಾನ ರಚಿಸ್ಕೊಂಡಿದ್ವಿ, ಕಾನೂನು ಎಲ್ಲರಿಗೂ ಒಂದೇ, ಪ್ರಧಾನಮಂತ್ರಿಗೆ ಒಂದೇನೆ, ನನ್ನಂತ ಸಾಮಾನ್ಯ ದನಕಾಯನಿಗೂ ಒಂದೇನೆ ಅಲ್ವಾ? ನನ್ನಂತನೂ ಒಂದೇನೆ. ನೋಡಿದೀವಲ್ಲ, ಒಬ್ಬ ಸೂಪರ್ ಸ್ಟಾರ್ ಜೈಲಿಗೆ ಹೋದ ಒಂದೇನೆ. ದೇಶದ ಕರ್ನಾಟಕದ ಮೊಟ್ಟ ಮೊದಲ ಪ್ರಧಾನಮಂತ್ರಿಯ ಮೊಮ್ಮಗ ಇವತ್ತು ಜೀವಾವಧಿ ಶಿಕ್ಷೆ ಆಗಿದೆ. ಕಾನೂನು ಎಲ್ಲರಿಗೂ ಒಂದೇ. ಆದರೆ ಗಾಂಧೀಜಿಯ ಕಾಲದಲ್ಲಿ ಸಾವಿರದ ಒಂಬೈನೂರ ಹದಿನೈದರಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ದಕ್ಷಿಣ ಆಫ್ರಿಕಾದಿಂದ ಬಂದಾಗ ಬನಾರಸ್ ಯೂನಿವರ್ಸಿಟಿಯಲ್ಲಿ ಒಂದು ಸಭೆ ಆಗುತ್ತೆ. ರಾಜ ಮಹಾರಾಜರು ವಜ್ರ ವೈಡೂರ್ಯ ತುಂಬಿಕೊಂಡಿರ್ತಾರೆ ಇವರೆಲ್ಲ. ಅದು ಬ್ರಿಟಿಷ್ ಸರ್ಕಾರ, ಬ್ರಿಟಿಷ್ ಬ್ರಿಟಿಷ್ ಆಡಳಿತ ಇರುತ್ತೆ, ಅದರ ಅಂಡರಲ್ಲಿ ಇರ್ತಾರೆ. ನಮ್ದೆಲ್ಲ ಕಾನೂನು ಬ್ರಿಟಿಷರು ಮಾಡಿದ್ದೇ ಕಾನೂನು, ಏನ್ ಬೇಕಾದ್ರೂ ಮಾಡ್ಬೋದಾಗಿತ್ತು, ಏನ್ ಬೇಕಾದ್ರೂ ಮಾಡ್ಬೋದಾಗಿತ್ತು. ಇಂಥವ್ರೆದುರು ಗಾಂಧೀಜಿ ಸತ್ಯ ಮಾತಾಡ್ತಾರೆ. ರಾಜ ಮಹಾರಾಜರು ಹಾಕೊಂಡ್ರೆ ಒಡವೆ ವಸ್ತ್ರಗಳು ಬಡವರ ಬೆವರು ನಿಮ್ಮ ಮೇಲೆ ಆಗಿದೆ, ನಾಚಿಕೆ ಆಗಲ್ಲ ನಿಮ್ಗೆ ಅಂತಾರೆ. ಬ್ರಿಟಿಷ್ನವ್ರಿಗೆ ಕೇರೆ ಮಾಡಲ್ಲ, ಜಗತ್ತು ಕಂಡರಿಯದ ಚಳವಳಿ ಕಟ್ತಾರೆ, ಎದೆ ಕೊಟ್ಟು ನಿಂತ್ಕೋತಾರೆ. ಇದು ಗಾಂಧಿ. ಇಂಥ ಗಾಂಧಿ ಕತೆ ಗೊತ್ತಿರೋ ನಾವು ಈ ಪುಟ್ಗೋಸಿ ನಿಮ್ಮಂಥ ಕಚ್ಚರಕರು, ಕೊಲೆಗಡಕರು, ನಿಮ್ಮಂಥ ನೀಚರ ಮಾತುಗಳಿಗೆ, ಗೊಡ್ಡು ಬೆದರಿಕೆಗಳಿಗೆ ಎದುರ್ಕೋತೀವ. ತಲೆ ಮೇಲೆ ನೀರು ಹಾಕೊಂಡು ಬಹಳ ಇಷ್ಟ ಆಗೋಯ್ತು. ತಲೆ ಮೇಲೆ ನೀರು ಹಾಕೊಂಡ್ರೆ ಗೊತ್ತಾ, ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಇರುತ್ತೆ, ಆಡು ಕುರಿ ಕಡಿಯುವಾಗ ನೀರು ಹಾಕ್ತಾರೆ, ನಾವೇ ಹಾಕೊಂಡು ಆಗೋಯ್ತು, ಎದ್ರ ಮತ್ತೆ ಇಲ್ಲ. ಆವಾಗಲೇ ಗಾಂಧಿ ಎದುರಲಿಲ್ಲ ಬ್ರಿಟಿಷರ ಕಾನೂನಿಗೆ, ಬ್ರಿಟಿಷರ್ ರೂಪೀಸ್ ಕಾನೂನಿಗೆ. ಇವತ್ತು ಎದುರ್ಕೋತೀವ, ನಾಚಿಕೆ ಆಗಲ್ಲ ನಿಮ್ಮ ಮಾತಾಡೋಕ್ಕೆ. ಎಂಥ ಅಯೋಗ್ಯರು ಇವರು, ಎಂಥ ದೇವಮಾನವಂತೆ. ನಿಮ್ಗೊಂದು ಇನ್ನೂ ಒಂದಷ್ಟು ಮಾತಾಡ್ಬೇಕು ಇನ್ಮೇಲೆ, ಇನ್ಮೇಲೆ ಬಿಡಂಗೇ ಇಲ್ಲ, ಬಿಡ ಮಾತೇ ಇಲ್ಲ. ನಾನು ಸೌಜನ್ಯ ಎತ್ಕೊಂಡು ಹೋಗಿದ್ದು, ಆ ಯಮ್ಮ ಕೊಟ್ಟಂತ, ಆ ಹೆಣ್ಮಗಳು ಕೊಟ್ಟಂತ ಒಂದಷ್ಟು ಮಾಹಿತಿಗಳು ಆಲ್ರೆಡಿ ಒಂದಷ್ಟು ಜನ ಮಾತಾಡಿರ್ಬೋದು. ನನಗೆ ನನ್ನ ಪಕ್ಕನೇ ಕೂತಿದ್ರು ಅವರು ಮೈಸೂರಲ್ಲಿ, ನನ್ನ ಪಕ್ಕನೇ ಕೂತಿದ್ರು. ಅವ್ರು ಹೇಳಿದಂಥ ಮಾಹಿತಿಗಳನ್ನ ಹೇಳ್ತಾ ಹೋಗ್ತೀನಿ. ಮತ್ತೆ ಈ ಮುಂಡಾಸು ಹೆಂಗ್ ಮುಂಡಾಯಿಸಿದಾನೆ, ಅದು ದಾರ್ ದತ್ತಿ ಧಾರ್ಮಿಕ ದತ್ತಿ ಇಲಾಖೆಗೆ ಬರುತ್ತಾ ಬರಲ್ವಾ? ರಾಮ ಜೋಯಿಸ್, ಬಿಜೆಪಿಯ ರಾಮ ಜೋಯಿಸ್ ಇದ್ರ ಬಗ್ಗೆ ಏನು ಬರೆದ್ರು, ನಮ್ಮ ಕಾಯ್ದೆಗಳೇನು ಹೇಳುತ್ತೆ, ಅಯೋಗ್ಯರ ಹಬ್ಬಿಸ್ತಿದ್ರಲ್ಲೋ ನಮ್ಮ ಹಿಂದೂ ದೇವರ ದುಡ್ಡುಗಳನ್ನು ಸಾವಿರ ಕ್ರಿಶ್ಚಿಯನ್ರು ಕೊಡ್ತೀರಾ ಅಂತ ಸಾಕ್ಷಿ ಇದ್ರು ಕೊಡ್ರೋ ಲೋಫರ್ಗಳ ತಂದು ಸುಳ್ಳು ಬೊಗಳ್ತೀರಾ. ಇವತ್ತು ಎಲ್ಲ ಒಂದೇ ಆಗಿದ್ದೀರ ನೀವು. ಅದೆಲ್ಲವನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ತೀನಿ, ಮಾತಾಡ್ಲೇಬೇಕಿನ್ಮೇಲೆ, ಮುಲಾಜೆ ಇಲ್ಲ. ಇಲ್ಲಿ ಸದ್ಯಕ್ಕೆ ನಾನು ಸ್ಪಷ್ಟವಾಗಿ ಹೇಳೋದು, ನಡೆದಾಡೋ ದೇವರು ನಮ್ಮ ಶ್ರದ್ಧಾ ಕೇಂದ್ರಕ್ಕೆ ಅವಮಾನ ಅಂತ ಬಾಯಿ ಬಡ್ಕೋತಾ ಇದ್ರಲ್ಲ, ಅದ್ರ ಮುಖಾಂತರ ಜನಸಾಮಾನ್ಯನ ತಲೆ ಕೆಡಿಸಿ ಕರ್ಕೊಂಡು ಹೋಗ್ತಾ ಇದ್ರಲ್ಲ, ದಯವಿಟ್ಟು ಇವರ ಮಾತಿಗೆ ಮರುಳಾಗಿ ದುಡ್ಡಿಗೆ ಆಸೆ ಬಿದ್ದು ಅದೇನೋ ಧರ್ಮ ಜಾಗರಣನ ಪುಡುಗೋಸಿನ ಮಾಡಕ್ ಹೊಂಟಿದಾರಲ್ಲ, ಹೋಗಬೇಡಿ, ತಗಲಾಕ್ತಾರೆ ಇವರು ವಂಚಕರು. ಅವನು ಯಾರನ್ನ ನೀವು ದೇವಮಾನವ ಅಂತಿದ್ರೋ ಆ ಮನುಷ್ಯನ ಮೇಲೆ ಕೇಸಿದೆ. ನೀವ್ ಹೆಂಗೆ ಭ್ರಷ್ಟಾಚಾರದಲ್ಲಿ ಮಾಡಬಾರ್ದು ಹಲ್ಕಟ್ಟು ಕೆಲಸ ಮಾಡಿ ಅಥವಾ ಕೊಲೆ ಮಾಡಿಸೋ ಕೊಲೆ ಮಾಡೋ ವಂಚನೆ ಮಾಡೋ, ನಿಮ್ಮ ಮೇಲೆ ಬೇಲೆ ನೀವೆಲ್ಲ ರಾಜಕಾರಣಿಗಳು ಹೊರಗಿದ್ರಲ್ಲ, ತುಂಬಾ ಜನ ಬೇಲ್ ಮೇಲೆ ಹೊರಗಡೆ ಇದ್ರಲ್ಲ ನೀವು, ಅದೇ ತರ ಆ ನಕಲಿ ದೇವಮಾನವನು ಸಹ ಬೇಲ್ ಮೇಲೆ ಹೊರಗಡೆ ಇರೋದು. ಕಟ್ಕಟ್ಟ ಬರ್ಬೇಕು ಅವನು, ಜೈಲ್ ಕಂಬ ಎಣಿಸ್ಲೇಬೇಕು. ಬೇಲ್ ಮೇಲೆ ಹೊರಗಡೆ ಇದ್ದಾನ ಅವನು. ಏನ್ ಹೇಳೋದು ಸ್ಪಷ್ಟ ತಿಳ್ಕೊಬಿಡಿ. ಜನಗಳೇ ಒಪ್ಪಿಸ್ತಾ ಇರೋದು ನಮ್ಮ ಶ್ರದ್ಧಾ ಕೇಂದ್ರ ಮಂಜುನಾಥ ಅಣ್ಣಪ್ಪ ಅವಮಾನ ಮಾಡ್ತಾರೆ. ಯಾವನಾದ್ರೂ ಒಬ್ಬ ಒಬ್ಬನೇ ಒಬ್ಬ, ಅದಕ್ಕೆ ಎಡಪಂಥ ಅಂತೆ, ಎಂಥದು ಕೇರಳ ಅಂತೆ, ಆ ಮುಸುಕುದಾರಿ ಸಾಬ್ರಂತೆ, ಏನ್ರಿ ಕತೆ ಕಟ್ತಾ ಇದ್ರ? ಎಡಪಂಥಿ ಅಂದ್ರೆ ಯಾರಪ್ಪ? ನೋಡಿ, ನಿನ್ನೆ ತುಂಬಾ ಜಿಲ್ಲೆಗಳಲ್ಲಿ ಆಶಾ ಕಾರ್ಯಕರ್ತರು ಸ್ಟ್ರೈಕ್ ಮಾಡ್ತಾವ್ರೆ, ರೈತರು ಮೊನ್ನೆ ಮೊನ್ನೆ ದೇವ್ ದೇವನಹಳ್ಳಿ ಚನ್ನಪಟ್ಟಣ ಗೊತ್ತಲ್ಲ, ಸರ್ಕಾರನ ಹೆಂಗ್ ಬಗ್ಗ್ ಬಡದ್ರ ಅಂತ ಹೇಳ್ಬಿಟ್ಟು ಚಳುವಳಿ, ಕಾರ್ಮಿಕರು, ರೈತರು, ಹಿಂದೆ ಗಾರ್ಮೆಂಟ್ಸ್ ಹೆಣ್ಮಕ್ಳು ಇದ್ದಕ್ಕಿದ್ದಂಗೆ ಬೀದಿಗಿಳಿದಿದ್ದು, ಅಥವಾ ಮೊನ್ನೆ K S R T C B T S driver conductor strike ಮಾಡಿದ್ದು, ಇದರ ಜನರ ನೋವಿಗೆ ಸ್ಪಂದಿಸೋರೇ ಎಡಪಂಥೀಯರು. ದೇವರು ದಿಂಡ್ರು ಧರ್ಮ ಅಂತೇಳಿ ತಲೆ ಕೆಡಿಸಿ ನಿಮ್ಮ ಬೇಳೆ ಬೇಯಿಸ್ಕೊಳಾರಲ್ಲ, ಅವ್ರು ಎಡಪಂಥೀಯರು. ದೇಶದಾರಲ್ವಾ, ಸುಳ್ಳು ಹೇಳ್ತಾ ಇದ್ರಲ್ಲ. ನಾನು ಹೇಳ್ಕೊಟ್ಟಿದ್ದು ಈ ತರ ಸುಳ್ಳು ಹೇಳಿ ನಿಮ್ಮನ್ನ ಮೋಸಗೊಳಿಸಿ ಉನ್ಮಾದಗೊಳಿಸಿ ನೀವು ಕರ್ಕೊಂಡು ಹೋಗ್ತಾರಲ್ಲ, ನಂಬೇಡಿ. ಯಾಕೆ ಅಂದ್ರೆ ಸ್ವತಃ ಸ್ವತಃ ಬೆನ್ಸ್ ಕಾರ್ನ ದೇವಮಾನವ ಹೇಳ್ತಾರೆ. ಇದೇ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ವಿವರವಾಗಿ ಹೇಳ್ತೀನಿ ಆ ಧಾರ್ಮಿಕ ದತ್ತಿ ಇಲಾಖೆದೆಲ್ಲ. ಅಲ್ಲಿ ಒಂದನ್ನ ಪ್ರಮಾಣ ಪತ್ರ ಕೊಡ್ತಾರೆ ಇವರು, ಅಥವಾ ಒಂದು ಅಪ್ಲಿಕೇಶನ್ ಅನ್ನು ಹಾಕೋತಾರೆ ಇವರು. ಅಲ್ಲಿ ಹೇಳೋದು ಇದು at the institute of Dharmasthala Hegde ಅಷ್ಟೇ, ಕೆಳಗಡೆ at the institute of Dharmasthala Hegde, Manjunatha Shri Manjunatheshwara ದೇವಸ್ಥಾನ ಹೆಸರು ಬರಲ್ಲ, ಅಣ್ಣಪ್ಪ ಸ್ವಾಮಿ ಹೆಸರು ಬರಲ್ಲ. ಸ್ವತಃ ಅವರೇ ಹೇಳ್ತಾರೆ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ. ಅಂದಮೇಲೆ ಜನಗಳನ್ನ ಯಾಕೆ ಯಾಮರಿಸ್ತಾ ಇದ್ದೀರಾ? ಇಷ್ಟು ಕಾಳಜಿ, ಇಷ್ಟು ಮುತುವರ್ಜಿ ಯಾಕೆ ನಿಮ್ಗೆ? ನಿಮ್ಮ ಬೀಜಗಳು ಸಿಗಾಕೊಂಡಿದ್ದಾವೆ, ದುಡ್ಡಿನ ವ್ಯವಹಾರ ಇದೆ ನಿಮ್ಗಳಿಗೆಲ್ಲ. ನಾನು ಆ ಇದಿದೆಯಲ್ಲ ಒಂದು ಸಂಘ, ಸ್ವಸಹಾಯ ಸಂಘ ಇದೆ ಅಂತ ಹೇಳಲ್ಲ, ಆದ್ರೆ ಬೇರೆ ಬೇರೆ ವಿಚಾರದಲ್ಲಿ ದಯವಿಟ್ಟು ಇದರಿಂದ ಪ್ರಾಮಾಣಿಕವಾಗಿದ್ರೆ ಯಾರಾದ್ರೂ ಪತ್ರಕರ್ತ, ಇವರಂತೂ ಮಾಡಲ್ಲ ಬಿಡಿ, ಒಬ್ಬ ಪತ್ರಕರ್ತ ಇಂಟ್ರೆಸ್ಟ್ ತಗೊಂಡು ಈ ಯಾರ್ಯಾರು ಮುಂಚೂಣಿಯಲ್ಲಿ ನಿಂತ್ಕೊಂಡು ಇವತ್ತು ನಾಟಕ ಆಡ್ತಾರಲ್ಲ ಇವರ ಹಿಂದೆ ಬಿದ್ದು ಒಂದಷ್ಟು ವರ್ಷಾನುಗಟ್ಟಲೆ ಆದ್ರೂ ಪರವಾಗಿಲ್ಲ ತನಿಖೆ ಮಾಡಬೇಕು, ನಿಗೂಢವಾಗಿ ತನಿಖೆ ಮಾಡಬೇಕು, ಇವರು ಅನಾವರಣಗೊಳ್ಳುತ್ತೆ. ಮತ್ತೆ ಒಂದು ತಿಳ್ಕೊಳ್ಳಿ, ಎಸ್ ಐ ಟಿ ಬಗ್ಗೆ ಹೇಳಬೇಕು. ಈ ಮೀಡಿಯಾ ಅಪ್ಪ ಎಷ್ಟು ಮಾರ್ಕೊಂಡವ್ರೆ, ಗತಿಗೆಟ್ಟವ್ರೆ ಅಂದ್ರೆ ಯಾವನೇ ಅವನ ಚೆಂಗಲ್ಗೆಲ್ಲ ಕರ್ಸ್ ಕೂಸ್ಕೊಂಡು ಮಾತಾಡ್ತಾವ್ರೆ. ಎಲ್ಲರೂ ಹೇಳ್ತಾರದು ಅಲ್ಲೇನು ಸಿಕ್ಕಿಲ್ಲ, ಅಲ್ಲೇನು ಸಿಕ್ಕಿಲ್ಲ, ಹದಿನಾರು ಆಗಿದ್ರು, ಹದಿಮೂರು ಆಗಿದ್ರು, ಹತ್ತಾಗಿದ್ರು, ಆ ಏನು ಸಿಕ್ಕಿಲ್ಲ, ಬರೀ ಎರಡು ಮೂಳೆ ಸಿಕ್ತು, ಅದು ಸಿಕ್ತು. ನಿಮ್ಗೆ ವರದಿ ಕೊಟ್ಟಾರ? ಎಸ್ ಐ ಟಿ ಮಾಡೋದು ಏನಕ್ಕೆ ರೀ? ಎಸ್ ಐ ಟಿ ಮಾಡೋದು ಏನಕ್ಕೆ? ಕೇವಲ ಗುಂಡಿ ಅಗದು ಬುಲ್ಡೆ ಹಿಡ್ಕೊಳಕ, ಬುಲ್ಡೆ ಮೂಣಗಳು ಹಿಡ್ಕೊಂಡು ಏನು ಮಾಟ ಮಾಡಕ ಅಷ್ಟೇ ಅಲ್ಲ, ಅದು ಒಂದು ಭಾಗ, ಎಸ್ ಐ ಟಿ ಒಂದು ಭಾಗ ಅಷ್ಟೇ. ಇದನ್ನ ಎಸ್ ಐ ಟಿ ಮಾಡಿರೋದು ಸಂಪೂರ್ಣವಾದ ವರದಿ ಕೊಡಿ ಅಂತ. ಅಲ್ಲಿ ನಾನೂರ ಎಪ್ಪತ್ತರಲ್ಲಿ ಮೂವತ್ತು ಮೂವತ್ಮೂರು ಅಸಹಜ ಸಾವುಗಳಾಗಿದೆ. ಅದಕ್ಕೆ ಗುರುತು ತಳ ಬಡ ಅಪ್ಪ ಅಮ್ಮ ಯಾರು ಇಲ್ಲ ಅದಕ್ಕೆ. ನಾವು ಎಲ್ಲನೂ ಸಾವಿರಾರು ಅಂತ ಹೇಳಲ್ಲ. ನಾನೂರ ಎಪ್ಪತ್ತರಲ್ಲಿ ಆ ಮೂವತ್ತಕ್ಕೆ ನ್ಯಾಯ ಬೇಕು. ಈಗ ಯಾವುದು ನಿಮ್ಮ ಊರಲ್ಲಿ ಒಂದು ಇಟ್ಕೊಳ್ಳಿ, ಯಾರೋ ಒಬ್ಬ ಬಂದು ಅನಾಮಿಕ ಸತ್ತೋಗ್ಬಿಟ್ಟ, ಇದ್ದಕ್ಕಿದ್ದ ತೊಗೊಂಡು ಮಣ್ಣು ಮಾಡ್ಬಿಡ್ತೀರಾ? ಮಾಡಂಗಿಲ್ಲ. ಅದಕ್ಕೆ ಪೊಲೀಸ್ ಕಂಪ್ಲೇಂಟ್ ಆಗಬೇಕು. ಬಹುಶಃ ಅದು ಗೊತ್ತಿದ್ದರೆ ಯಾರಾದ್ರೂ ಕಾಮೆಂಟ್ ಹಾಕಿ ನನಗೆ. ಅದೇನೋ ಇಷ್ಟು ದಿವಸ ಮಾರ್ಚಲ್ಲಿ ಇಡ್ಬೇಕನ್ಸುತ್ತೆ, ಇಟ್ಬಿಟ್ಟು ಅದು ಪತ್ರಿಕಾ ಹೇಳಿಕೆ ಅಥವಾ ಒಂದು ಅಡ್ವರ್ಟೈಸ್ಮೆಂಟ್ ಕೊಡ್ಬೇಕನ್ಸುತ್ತೆ, ಚಹರೆಗಳನ್ನೆಲ್ಲ ಹೇಳಿ ಸಂಬಂಧಪಟ್ಟವ್ರು ಯಾರು ಏನು ಎತ್ತ ಅಂತ ಹೇಳ್ಬಿಟ್ಟು. ಆಮೇಲೆ ಪೊಲೀಸ್ ಎದುರುಗಡೆನೆ ಅದನ್ನ ಊತಾಕ್ಬೇಕಾಗುತ್ತೆ, ಸುಡಂಗಿಲ್ಲ ಅಂತ ಅನ್ಸುತ್ತೆ, ಗೊತ್ತಿಲ್ಲ. ಇಷ್ಟೆಲ್ಲ ಪ್ರೋಸೆಸ್ ಇದೆ, ಏನೇನೋ ಇದೆ. ಮತ್ತು ಮೂವತ್ತ್ಮೂರು ಜನ ಅದಕ್ಕೆ ಅದೊಂದು ಮೂವತ್ತ್ಮೂರು ಜನದ್ದು ಹಲವಾರು ಕಿಡ್ನಾಪ್ಗಳು ಒಂದು ಭಾಗ ಈ ಗುಂಡಿ ತೆಗೆಯೋದು ಅಷ್ಟೇನೆ. ಇದೊಂದೇ ಮೇಯ್ನ್ ಅಲ್ಲ, ಇದು ಒಂದು ಮೇಯ್ನ್ ಅಲ್ಲ, ಇಷ್ಟೆಲ್ಲ ಇದೆ. ಸ್ವತಃ ಸರ್ಕಾರ ಮಾಡ್ರೆ ಸೈಟಿಗೆ ಮಧ್ಯದಲ್ಲಿ ಬಂದು ನೀವು ಹೆಂಗ್ ಮಾತಾಡ್ತೀರಾ? ಯಾರು ಉಪಮುಖ್ಯಮಂತ್ರಿಗಳು, head of the department D K Shivakumar ಅವರೇ, ಅವನು ಯಾವನ ತಲಮಾಸ್ಟರು, ಅವನು ಯಾವನ ಮುಸುಗುದಾರಿ, ನಾವು ಮಾಡ್ತಾ ಇರಲ್ಲ, ಏನೋ ಕೋರ್ಟ್ ಹೇಳ್ತು, ಅದ್ರಲ್ಲಿ ಏನೂ ಇಲ್ಲ, ನೀವು ಯಾರು ಹೇಳಕ್ಕೆ? ನಿಮ್ಗೆ ಕೊಟ್ಟಿದ್ದಾರ ವರದಿ ಏನಿದೆ ಅಂತ ಹೇಳ್ತೀರೇನ್ರಿ ನೀವು? ವರದಿ ಕೊಟ್ಟಿದ್ದಾರೇನ್ರಿ ಅದನ್ನ? ನೀವೇ ಮಾಡಿರೋ ವೆಬ್ಸೈಟ್ ಬಾಯಿ ಮುಚ್ಕೊಂಡು ಇರ್ಬೇಕು ವರದಿ ಕೊಡೋರ್ಗು. ಮಧ್ಯೆ ಬಂದು ಹೆಂಗ್ರಿ ಮಾತಾಡ್ತೀರ ನೀವು? ಸ್ವತಃ ಸರ್ಕಾರ ಇಬ್ಬರಲ್ಲಿ ಒಬ್ಬರು ಪರ ವಹಿಸ್ಕೊಂಡು ಯಾರ ಮೇಲೆ ಅನುಮಾನ ಇದೆ, ಯಾರ ಮೇಲೆ ಜನಕ್ಕೆ ಒಂದು ಕಣ್ಣಿದೆ ಅಂತ ಪರ ವಹಿಸ್ಕೊಂಡು ನೀವು ಪಬ್ಲಿಕಲ್ಲಿ ಬಂದು ಈ ಥರ ಮೀಡಿಯಾದಲ್ಲಿ ಮಾತಾಡಿದ್ರೆ ತನಿಖಾಧಿಕಾರಿಗಳ ಮೇಲೆ ಏನು ಪ್ರಭಾವ ಬೀರುತ್ತೆ? ನಿಮ್ಮ ಉದ್ದೇಶ ಅದೇನಾ? ಏನು ಪ್ರಭಾವ ಬೀರ್ಬೋದು? ನಿಮ್ಮ ವರದಿ ಅಂತದ್ದು ಬರ್ಬೋದು, ಜನ ನಿರೀಕ್ಷೆ ಮಾಡಲ್ವಾ? ನೀವ್ ಯಾರು ಹೇಳಕ್ಕೆ? ದಯವಿಟ್ಟು ಜನ ದೊಡ್ಡ ಮಟ್ಟದಲ್ಲಿ ಬೀದಿಗಿಳಿದು ಚಳವಳಿ ಕಟ್ಟು, ಚಳವಳಿಯಿಂದ ಮಾತ್ರ ಸಾಧ್ಯ. ಈ ದೇಶಕ್ಕೆ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಸ್ವತಂತ್ರ ತಂದುಕೊಟ್ಟಿದ್ದು ಜನ ಚಳವಳಿಯಿಂದ. ಗಾಂಧೀಜಿ ಬರೋಕ್ಕಿಂತ ಮುಂಚೆ ಇಲ್ಲಿ ಏತ್ಲಾಡಿಗಳ ತರ ಇದ್ರು, ಇಲ್ಲಿ ಏತ್ಲಾಡಿಗಳ ತರ ಇದ್ರು. ಬರೀ ದುಡ್ಡಿರೋ ಶ್ರೀಮಂತರುಗಳು ಒಳ್ಳೊಳ್ಳೆ ಬಟ್ಟೆಗಳು ಹಾಕೊಂಡು, ಇನ್ಕ್ಲೂಡಿಂಗ್ ನೆಹರು ಇನ್ಕ್ಲೂಡಿಂಗ್ ನೆಹರು ಒಳ್ಳೊಳ್ಳೆ ಬಟ್ಟೆಗಳು ಹಾಕೊಂಡು ಶೋಕಿ ಮಾಡ್ಕೊಂಡು ಸುಮ್ಮನೆ ಬ್ರಿಟಿಷರಿಗೆ ಮನವಿ ಕೊಟ್ಕೊಂಡು ಅವ್ರ ಜೊತೆ ಪಾರ್ಟಿ ಮಾಡ್ಕೊಂಡು ಹೆಂಡ ಕುಡ್ಕೊಂಡು ತುಂಬಾ ಜನ ಇದ್ರು. ಆದ್ರೆ ಗಾಂಧಿ ಬಂದ್ಮೇಲೆ ಎಲ್ಲವರನ್ನು ಬದಲಾಯಿಸ್ತಾರೆ. ಮನೇಲಿರೋ ವಿದ್ಯಾವಂತರು, ಅವಿದ್ಯಾವಂತರು, ಹೆಣ್ಮಕ್ಳು, ಸಣ್ಣವರು, ದೊಡ್ಡವರು, ಮುದುಕರು, ಮೋಟ್ರು ಎಲ್ಲರನ್ನು ತಂದು ಚಳವಳಿಗೆ. ಅದಕ್ಕಿಂತ ಮುಂಚೆ ಮಾಡೋದು ನೆಹರು ಅಂತ ತುಂಬಾ ಚೆನ್ನಾಗಿ ಹೇಳ್ತಾರೆ. ನಿಜವಾಗ್ಲೂ ನೆಹರು ಬಹಳ ದೊಡ್ಡ ಲೀಡರು. ದೇಶ ನೋಡೋದು ನೆಹರು ಹೇಳ್ಕತ್ತಾರೆ, ನಮ್ಮನ್ನೆಲ್ಲ ಗಾಂಧಿ ಹಟ್ಟಿದ್ರು ದೇಶಕ್ಕೆ. ನಾವ್ಯಾವ ಆಕ್ಸ್ಫರ್ಡ್ ಅಲ್ಲಿ ಇಲ್ಲಿ ಕಲ್ತಿದ್ವಲ್ಲ, ಅದು ಯಾವುದೂ ಕೆಲಸಕ್ಕೆ ಬರಲಿಲ್ಲ. ಸ್ವತಃ ಗಾಂಧಿ ನಮ್ಮನ್ನ ಹಳ್ಳಿಗಟ್ಟಿದ್ರು. ಅಲ್ಲಿ ಆದ ಅನುಭವ ಯಾವ ಯೂನಿವರ್ಸಿಟಿನೂ ಬರಲಿಲ್ಲ. ದೊಡ್ಡ ಮನುಷ್ಯ ನಿಜವಾಗ್ಲೂ ನೆಹರು.
ನಾವು ಮಾತಾಡ್ತಿರೋದು ಅದಕ್ಕೆ ಹೇಳಿದ್ ನಾನು, ಗಾಂಧಿ ಓದ್ಕೊಂಡು ಯಾವನ್ಗೂ ಎದುರಲ್ಲ. ಇಂದಿರಾ ಗಾಂಧಿಯವರು ರಾಹುಲ್ ಗಾಂಧಿ ಅಲ್ಲ, ಮಹಾತ್ಮ ಗಾಂಧಿ, ಮೋಹನ್ ದಾಸ್ ಕರಮಚಂದ್ ಗಾಂಧಿ. ನಿಮ್ಮ ನಿಮ್ಮ ಪಕ್ಷದ ದೊಡ್ಡ ಲೀಡರು ಶ್ರೀಮತಿ ಇಂದಿರಾ ಗಾಂಧಿಯವರು ಅದ್ರಿ ಹಳ್ಳಾಡೋಗಿದ್ದು ಗಾಂಧಿಗೆ. ಎಮರ್ಜೆನ್ಸಿ ಸಂದರ್ಭದಲ್ಲಿ ಯಾರಿಗೋ ಎದುರಲಿಲ್ಲ. ಜನಸಾಮಾನ್ಯ ಯಾವಾಗ ಗಾಂಧಿ ಹೆಸರು ಹೇಳಕ್ ಶುರು ಮಾಡ್ದ, ಗಾಂಧಿನ ತರಕ್ ಶುರು ಮಾಡಿದ್ರು ಮಹಾತ್ಮ ಗಾಂಧಿ ಹೆಸರನ್ನ, ಆವಾಗ ಇದ್ರೆ ದುರ್ಗಿ ಮತ್ತೊಂದು ಮಗದೊಂದು ಏನ್ ಹೇಳ್ತೀರಾ, ಅಥವಾ ಪಾಕಿಸ್ತಾನ ಹೊಡೆದು ಉಳಿಸಿದ್ರು ಅಂತ ಹೇಳ್ತೀರಾ ಅಂತ ಇಂದಿರಾ ಗಾಂಧಿ ಎದುರು ನಡಗಿದ್ದು ಗಾಂಧಿ ಹೆಸರಿಗೆ. ಇವತ್ತು ಮತ್ತೆ ಗಾಂಧಿ ಕಟ್ಟಿದ ಚಳವಳಿಯನ್ನು ಕಟ್ಟಿದ್ರೆ ಮಾತ್ರ ಇಂಥ ವಿಧಾನಸೌಧಕ್ಕೆ ಹೊಕ್ಕಿರುವ ಗುಂಡಾಗಳನ್ನ, ರೌಡಿಗಳನ್ನ ಒದ್ದೋಡಿಸ್ಬೋದು. ಏನ್ ಮಾತ್ರಿ, ನಮ್ಮ ಹುಡುಗರು ನೋಡ್ಕೋತಾರೆ, ಸ್ಪೀಕರ್ ಸುಮ್ಮನವ್ರೆ, ಮುಖ್ಯಮಂತ್ರಿಗಳು ಸುಮ್ಮನವ್ರೆ, ಈ ಮಟ್ಟಕ್ಕೆ ಬಂದು ಹೋಗ್ಬಿಡ್ತಾ. ಬರ್ರಿ ನೆಕ್ಸ್ಟ್ ಎಲೆಕ್ಷನ್ಗೆ ಬನ್ನಿ, ಡಿ ಕೆ ಶಿವಕುಮಾರ್ ಅವರೇ ಬನ್ನಿ ನೀವು, ಇದೇ ಮಾರಿ ಹಬ್ಬ ನಿಮ್ಗೆ, ಯಾವನು ಒಪ್ತಾ ಇಲ್ಲ. ಸೌಜನ್ಯ ತಾಯಿ ಬಂದ್ಬಿಟ್ಟು ನಿಮ್ಮನ್ನೇನು ಕೇಳ್ಕೊಂಡ್ರಿ? ಆಕೆ ಮಗಳಿಗೆ ಸೌಜನ್ಯ ಅಂತ ಹೆಸರಿಟ್ಟಿದ್ದಾರೆ. ಸೌಜನ್ಯ ಮಾತು ಆಡೋದ್ರಲ್ಲಿ ರೋಪ ಕಳಿಸ್ಬಿಟ್ರಲ್ರಿ ನೀವು. ಎರಡು ಕಾರಣಕ್ಕೆ ಬಂದಿರ್ತಾರೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು. ಇನ್ನೊಂದೆಲ್ಲ ಯಾರು ಹೇಳ್ತಾರೆ, ರೇ ನಿಮ್ಮದೇ ಸಮುದಾಯ ರೀ, ಹೋಗ್ರಿ ನಿಮ್ಮ ಸಮುದಾಯದ ಉಪಮುಖ್ಯಮಂತ್ರಿ ಆಗ್ರಿ. ನನಗೇನು ಹೇಳ್ತಿದ್ ನೀವು, ಯಾಕೆ ಈ ಸಮುದಾಯ ಬಳಸ್ತಾ ಇದ್ದೀನಿ ಪದೇ ಪದೇ? ನೀವು ಪೆನ್ ಕೇಳಿದ್ರಿ, ನನಗ್ ಸಮುದಾಯದ ಕೆಂಪೇಗೌಡರ ಹುಟ್ಟಿದ ಹಬ್ಬದ ದಿನ ಎಲ್ಲಾ ಪಕ್ಷದ ನಿಮ್ಮ ನಮ್ಮ ಸಮುದಾಯದ ಲೀಡರ್ಗಳಿದ್ರು, ಸಮುದಾಯದ ಗುರುಗಳಿದ್ರು, ಎಲ್ಲರೂ ಮುಖಂಡರಿದ್ರು. ಆವತ್ತು ಇನ್ನು ಎಲೆಕ್ಷನ್ ಬಂದಿರಲಿಲ್ಲ. ನೀವು ಕೇಳ್ತೀರ, ನನ್ ಕೇಳಿ ಪೆನ್ ಕೊಡಿ ಅಂದ್ರೆ ಅಧಿಕಾರ ಕೊಡಿ ಅಂತ ಕೊಟ್ಟಾಗ ಇದೇ ಸಮುದಾಯದ ಹುಡುಗಿಯ ತಾಯಿ ಬಂದು ನನ್ನ ಮಗಳನ್ನ ಅರ್ದು ಮುಕ್ಕಿದರೆ ಸ್ವಾಮಿ ನ್ಯಾಯ ಕೊಡಿ ಅಂದಾಗ ಎಂತ ನೀಚ ಮನಸ್ಥಿತಿನ ಮಾತಾಡ್ ಕಳಿಸಿದ್ರಿ ನೀವು. ಎಂತನಿಗೆ ಇದೇ ನಡೆದಾಡುವ ನಕಲಿ ದೇವರಿಗೆ ಸಾವಿರ ಜನ ನಿಮ್ಮ ಹಿಂದೆ ನಿಂತ್ಕತ್ರ ಬಂಡೆ ತರ ಅಂತ ಡೋಂಗಿ ಮಾತುಗಳನ್ನ ಆಡಿದ್ರಲ್ಲ ನೀವು, ನಿಮ್ಮನ್ನ ಸಮುದಾಯ ಒಪ್ಪಬೇಕಾ? ಬನ್ನಿ ನೆಕ್ಸ್ಟ್ ಎಲೆಕ್ಷನ್ಗೆ. ನಮಸ್ಕಾರ.